ಕರ್ನಾಟಕದಾದ್ಯಂತ ಪ್ರತಿ ಜಿಲ್ಲೆಗಳಲ್ಲಿ ಮತ್ತು ತಾಲೂಕುಗಳಲ್ಲಿ, ನಗರ ಪ್ರದೇಶಗಳಲ್ಲಿ ಪಬ್ಲಿಕ್ garden ಇರುವುದು ಸಾಮಾನ್ಯ. ಆದರೆ ಎಲ್ಲ ಪಬ್ಲಿಕ್ ಗಾರ್ಡನ್ಗಳು ಎಲ್ಲ ಪಬ್ಲಿಕ್ಗಳಿಗಾಗಿ ಇರೋದು ಸಂಪೂರ್ಣ ಉಚಿತ. ಆದರೆ ಈಗ ರಾಜ್ಯ ಸರ್ಕಾರ ಇದೇ ಮಾರ್ಚ್ 1ರಿಂದ ಪಬ್ಲಿಕ್ ಗಾರ್ಡನ್ಗಳಿಗೆ ಇನ್ನು ಮುಂದೆ ಬೆಳಗಿನ ಜಾವ ಮತ್ತು ಸಾಯಂಕಾಲ ಹೋಗುವವರು ದುಡ್ಡು ಕಟ್ಟಬೇಕು, ಅಂದ್ರೆ ಶುಲ್ಕ ಪಾವತಿ ಕಡ್ಡಾಯ. ಹೌದು, ನೀವು ಕೇಳ್ತಾ ಇರೋದು ಸತ್ಯ. ರಾಜ್ಯದಲ್ಲಿ ಸಿಟಿಗಳಲ್ಲಿ ಇರುವ ಜನರಿಗೆ ಒಂದು ಉತ್ತಮವಾದ ವಿಹಾರ ಪ್ರದೇಶವಾಗಿರುವ public garden ಇಲ್ಲಿವರೆಗೂ ಸಂಪೂರ್ಣ ಎಲ್ಲರಿಗೂ ಉಚಿತವಾಗಿ ಇತ್ತು. ಇನ್ನು ಮುಂದೆ ಪ್ರತಿಯೊಂದು ಕೂಡ ಬೇರೆ ಬೇರೆ ರೀತಿಯ ಶುಲ್ಕ ದರ ಪಟ್ಟಿ ಬಿಡುಗಡೆ ಮಾಡಿ ರಾಜ್ಯ ಸರ್ಕಾರ ಅಧಿಕೃತವಾಗಿ ಆದೇಶವನ್ನ ಹೊರಡಿಸಿದೆ. ಬಹಳಷ್ಟು ಜನ ಬೆಳಗಿನ ಜಾವ ವಾಕಿಂಗ್ ಮತ್ತು ಜಾಗಿಂಗ್ ಸೇರಿದಂತೆ ಇತರೆ ಸಣ್ಣಪುಟ್ಟ ವ್ಯಾಯಾಮ ಮಾಡೋದಕ್ಕೂ ಕೂಡ ಪಬ್ಲಿಕ್ ಗಾರ್ಡನ್ಗಳಿಗೆ ಹೋಗ್ತಾರೆ ಮತ್ತು ಬಹಳಷ್ಟು ಜನ ಯೋಗಾಸನವನ್ನ ಸಹ ಪಬ್ಲಿಕ್ ಗಾರ್ಡನ್ಗಳಲ್ಲಿ ಮಾಡ್ತಾರೆ. ಇಲ್ಲಿವರೆಗೂ ಎಲ್ಲರಿಗೂ ಮುಕ್ತವಾಗಿ ಉಚಿತವಾಗಿ ಇರುವ ಈ ಪಬ್ಲಿಕ್ ಗಾರ್ಡನ್ಗಳಿಗೆ ಇನ್ನು ಮುಂದೆ ಗಾರ್ಡನ್ಗಳಿಗೆ ಬರುವವರು ಶುಲ್ಕ ಪಾವತಿ ಮಾಡಬೇಕು. ಇತ್ತೀಚೆಗೆ ನೀವು ನೋಡಿರಬಹುದು, ಯಾವುದೇ ಬಡಾವಣೆ ಹಾಕುವ ಪ್ರದೇಶಗಳಲ್ಲಿ ಗಾರ್ಡನ್ಗಳಿಗೆ ಮತ್ತು ದೇವಸ್ಥಾನಗಳಿಗೆ ಪ್ರತ್ಯೇಕವಾಗಿ ಸ್ಥಳಾವಕಾಶ ಮಾಡಿಕೊಡೋದು ಎಲ್ಲರಿಗೂ ಕಡ್ಡಾಯವಾಗಿದೆ. ಅಂದ್ರೆ ಯಾವುದೇ ನಗರ ಪ್ರದೇಶದ ಸುತ್ತಮುತ್ತ ಹೊಸದಾಗಿ ಪ್ಲಾಟ್ಗಳನ್ನ ಹಾಕುವವರು ಕೂಡ ಅಲ್ಲಿನ ಜನರಿಗಾಗಿ ಉಚಿತವಾಗಿ garden ವ್ಯವಸ್ಥೆಯನ್ನ ಕೂಡ ಮಾಡೋದು ಕಡ್ಡಾಯವಾಗಿದ್ದು, ಆ ಬಡಾವಣೆಯ ನಿವೇಶನ ಹೊಂದಿರುವವರು ಸಂಪೂರ್ಣ ಉಚಿತವಾಗಿ garden ಬಳಕೆ ಮಾಡಬಹುದು. ಆದ್ರೆ ಇನ್ನು ಮುಂದೆ ಪಬ್ಲಿಕ್ ಗಾರ್ಡನ್ಗಳಿಗೂ ಕೂಡ ರಾಜ್ಯ ಸರ್ಕಾರ ಶುಲ್ಕ ವಿಧಿಸಲು ಆರಂಭಿಸಲಾಗಿದ್ದು, ಸಾರ್ವಜನಿಕರಿಗೆ ಯಾವುದಕ್ಕೆ ಮತ್ತು ಯಾರಿಗೆಲ್ಲ ಎಷ್ಟೆಷ್ಟು ಶುಲ್ಕ ವಿಧಿಸಲಾಗ್ತಾ ಇದೆ ಎನ್ನುವ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿ ನೀಡಲಾಗಿದ್ದು, ನೀವು ಕೂಡ ಪಬ್ಲಿಕ್ ಗಾರ್ಡನ್ಗಳಿಗೆ ಹೋಗುವವರಾಗಿದ್ರೆ ಈ ವಿಡಿಯೋವನ್ನ ಕೊನೆಯವರೆಗೂ ನೋಡಿ. ನಿಮ್ಮ ತಾಲೂಕುಗಳಲ್ಲಿ ಅಥವಾ ನಿಮ್ಮ ಜಿಲ್ಲೆಯಲ್ಲಿ public garden ಇದ್ರೆ ಈ ವಿಡಿಯೋವನ್ನ ಈಗಲೇ ಲೈಕ್ ಮಾಡಿ. ಉದ್ಯಾನವನದಲ್ಲಿ ವಾಯು ವಿಹಾರ ಮಾಡಲು ಹಾಗೂ ಮೈದಾನದಲ್ಲಿ ವ್ಯಾಯಾಮ ಮಾಡಲು ಇನ್ನು ಮುಂದೆ ಶುಲ್ಕ ಕಟ್ಟಬೇಕು. ನಿರ್ವಹಣಾ ವೆಚ್ಚದ ಹೆಸರಿನಲ್ಲಿ ಯುವಜನ ಸೇವಾ ಮತ್ತು ಕ್ರೀಡಾ ಇಲಾಖೆ ಸರ್ಕಾರಿ ಕ್ರೀಡಾಂಗಣದಲ್ಲಿ ಇನ್ನು ಮುಂದೆ ಯಾವುದೇ ವೈದ್ಯಕೀಯ ತರಬೇತಿ ಪಡೆಯಲು ಶುಲ್ಕವನ್ನ ಕಟ್ಟಬೇಕು. ಇದರಲ್ಲಿ ರಾಜ್ಯ, ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ವೈದ್ಯರು ಸಹ ಶುಲ್ಕ ಕಟ್ಟಲೇಬೇಕು. ಇಡೀ ರಾಜ್ಯದಾದ್ಯಂತ ಮಾರ್ಚ್ 1ರಿಂದ ಜಾರಿಯಾಗಲಿದೆ. ವಿಶೇಷವಾಗಿ ಈಗ ತುಮಕೂರು ನಗರದ ಮಹಾತ್ಮ ಗಾಂಧಿ ಕ್ರೀಡಾಂಗಣವನ್ನ ವಿಶ್ವ ದರ್ಜೆ ಮಟ್ಟದಲ್ಲಿ ನಿರ್ಮಾಣ ಮಾಡಲು ಇಲ್ಲಿ ತರಬೇತಿ ಪಡೆಯಲು ಪ್ರತಿಯೊಬ್ಬ ವೈದ್ಯರಿಗೆ ಶುಲ್ಕ ಕಟ್ಟಬೇಕು. ಉದ್ಯಾನವನದಲ್ಲಿ ವಾಯು ವಿಹಾರ ಮಾಡುವವರು ಮಾಸಿಕ 300 ರೂಪಾಯಿ ಕೊಡಬೇಕು. ಇದಲ್ಲದೆ ಉದ್ಯಾನವನ ಪ್ರದೇಶದ ಗುರುತಿನ ಚೀಟಿಯನ್ನ ಪಡೆಯಲು ಸಹ 50 ರೂಪಾಯಿಯನ್ನ ನೀಡಬೇಕೆಂದು ತಿಳಿಸಲಾಗಿದೆ. ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದ್ದು ಸಾರ್ವಜನಿಕ ವಲಯದಲ್ಲಿ ಆಕ್ರೋಶ ವ್ಯಕ್ತವಾಗಿದೆ. ದಿನ ಮತ್ತು ಗಂಟೆ ಲೆಕ್ಕದಲ್ಲಿ ದರ ನಿಗದಿ ಮಾಡಲಾಗಿದ್ದು, ಇದು ಸಾರ್ವಜನಿಕ ತೆರಿಗೆ ಹಣದಿಂದಲೇ ಅಭಿವೃದ್ಧಿಗೊಳಿಸಿ ಈಗ ರಾಜ್ಯ ಸರ್ಕಾರ ಹೊಸ ರೀತಿಯ ತೆರಿಗೆಯನ್ನ ಜಾರಿಗೆ ತರುತ್ತಾ ಇದೆ ಎಂದು ದೂರಲಾಗಿದೆ. ಪ್ರಸ್ತುತ ವಿಧಿಸಿರುವ ಶುಲ್ಕ ಹೀಗಿದೆ. ವಾಯುವಿಹಾರ ಮಾಸಿಕ 300 ರೂಪಾಯಿ, ರೋಗಿಗಳಿಗೆ ವಾರ್ಷಿಕ ರು 5,000, ಮಾಸಿಕ 500 ರೂಪಾಯಿ, ಬ್ಯಾಡ್ಮಿಂಟನ್ ಅಂಕಣಕ್ಕೆ ಪ್ರತಿ ಗಂಟೆಗೆ ರು 200 ರೂಪಾಯಿ, ವಾಲಿಬಾಲ್ ಖೋಖೋ ಅಂಕಣಕ್ಕೆ ಮಾಸಿಕ 500 ರೂಪಾಯಿ, ಕ್ರೀಡಾಪಟುಗಳಿಗೆ ಮಾಸಿಕ 150 ರೂಪಾಯಿ, ಮಲ್ಟಿ ಜಿಮ್ ಮಾಸಿಕ ರು 300 ರೂಪಾಯಿ. ಸದ್ಯಕ್ಕೀಗ ಇದು ತುಮಕೂರಿನಲ್ಲಿ ಜಾರಿಗೆ ಬಂದಿದ್ದು, ಮುಂದಿನ ದಿನಗಳಲ್ಲಿ ಬೆಂಗಳೂರು ಸೇರಿದಂತೆ ಜಾರಿಯಾಗಲಿದೆ ಎಂದು ಹೇಳಲಾಗ್ತಾ ಇದೆ.